Hello guys, welcome back to ನಮ್ಮ ಅಣ್ಣ vlog. ಅದೊಂದು ಹೇಳ್ಬಿಡು ಹೇಳ್ಬಿಡು ಬೇಗ.
ಹಾಯ್ ಹಲೋ ಗಾಯ್ಸ್, ಸ್ವಾಗತ ಸುಸ್ವಾಗತ ನಮ್ಮ ಮನೆ ಬ್ಲಾಗ್ಗೆ.
ಏನಂತ ಇಲ್ಲ, ಜಲ್ದಿ ಜಲ್ದಿ. ಏನಕ್ಕೆ ಸೈಲೆಂಟ್ ಆಗೋನೆ? ಒಂದೇ ಅರ್ಥ ಆಯ್ತಿಲ್ಲ ನಂಗೆ. ಏನಾಯ್ತು ನಿಂಕ?
ಏನಿಲ್ಲ.
ಹಾಂ.
Surprise.
Surprise. Hello guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ, ಚೆನ್ನಾಗಿರ್ತೀರಾ. ಸೊ ಇವಾಗ ತಾನೇ ಇದಕ್ಕೆ ಹೋಗ್ಬಿಟ್ಟು ಗಾಳಿಪಟ ಆರಿಸ್ಬಿಟ್ಟು ಬಂದ್ರಿ. ಇವರಿಬ್ಬರದ್ದೇನೋ ಜಗಳ, ಸ್ವಲ್ಪ ನೋಡೋಣ. ಸೈಕ್ ಆಗ್ಬಿಟ್ಟೈತೆ ಇವ್ರಿಗಂತೂ. ಇವಾಗ ಬಂದು ಇದಕ್ಕೆ ಹೋಗ್ಬಿಟ್ಟು ಬಂದು ಗಾಳಿಪಟ ಆರ್ಸಕ್ಕೆ ಹೋದ್ರೆ ಗಾಳಿಪಟ ಎಲ್ಲ ಕಿತ್ತು ಇದಾಗೋಯ್ತು. ಗಾಯ್ಸ್, ಇಲ್ಲಿ ಬಿಲ್ಡಿಂಗಲ್ಲಿ ನಿಂತ್ಕೊಂಡು ಬಿಟ್ಟಿದ್ದು ಗಾಳಿಪಟ. ಇವೆಲ್ಲ ದಾಟಿಸ್ಬಿಟ್ಟಿದ್ರಿ, ತುಂಬ ದೂರ ಹೋಗಿತ್ತು. ಸರಿ ಅಂದ್ಬಿಟ್ಟು ತಿರ್ಗಾ ಇವತ್ತು ಆರ್ಸೋಣ ಅಂತ ಹೋದರೆ ಇವತ್ತು ಆರಲೇ ಇಲ್ಲ. ಅದೇನೋ ಪ್ರಾಬ್ಲಮ್ ಆಗೋಯ್ತು. ಇವನು ದರ್ಶಿತು ಹುಡುಗರೆಲ್ಲ ಬರೀ ಜಗಳ. ಇವ್ರುಗಳು ಏನೋ ಮಾಡಿದ್ರು ಅದನ್ನು. ಇವಾಗ ಅದು ಆರಲಿಲ್ಲ, ಮತ್ತು ಇನ್ನೇನು ಮಾಡೋದು ಅಂದ್ಬಿಟ್ಟು ಅದನ್ನು ಕಿತ್ತಿ ಬಿಸಾಕ್ಬಿಟ್ಟು ಬಂದಿದ್ದೀವಿ. ಏಯ್, ಬರೀ ಕಿರ್ಚ್ಕೊಂಡು ಆಡ್ತಾರೆ. ಗಾಯ್ಸ್, ಇವಾಗ ಇವರಿಬ್ರು ಜಗಳ ಮುಗಿಸ್ಕೊಂಡು ಇವಾಗ ನಾವು ಹೊಂಟಿರೋದೇ ಬನ್ನೇರುಘಟ್ಟಗೆ. ಬನ್ನೇರುಘಟ್ಟಗೆ ಹೋಗ್ತಾ ಇದ್ದೀರಿ. ಫುಲ್ಲು ಕರೆನ್ಸಿ ಹಾಕ್ಸ್ಕೊ ಬರೋಣ ಅಂತ. ಇದೇ ರೋಡು ನಮ್ಮ ಶಾರ್ಟ್ಕಟ್ಟು. ಇವತ್ತು ಯಾಕೋ ಕತ್ಲೆ ಆಗ್ಬಿಟ್ಟೈತೆ. ಕತ್ಲೆ ಆಗಿರೋ ಟೈಮಲ್ಲಿ ನಾವು ಬಂದಿದ್ದೀರಿ. ಸೊ ಇವಾಗ ಬನ್ನೇರುಘಟ್ಟಕ್ಕೆ ಹೋಗ್ಬಿಟ್ಟು ರೀಚಾರ್ಜ್ ಹಾಕ್ಸ್ಕೊ ಬರುತ್ತೆ ಅಂತ. ಇಲ್ಲ, ಜಲ್ದಿ ಜಲ್ದಿ. ಏನಕ್ಕೆ ಸೈಲೆಂಟ್ ಆಗೋನೆ? ಒಂದೇ ಅರ್ಥ ಆಯ್ತಿಲ್ಲ ನಂಗೆ. ಏನಾಯ್ತು ನಿಂಕ?
ಏನಿಲ್ಲ.
ಹಾಂ.
ಸರ್ಪ್ರೈಸ್.
ಸರ್ಪ್ರೈಸ್ ನೋಡೋಣ ಗೈಸ್, ಏನು ಸರ್ಪ್ರೈಸ್ ಅಂತ. ಹೋಗತ್ತಾ ಇದ್ದೀರಿ. ಸಗಣಿ ಸಗಣಿ ಎಲ್ಲ ಮೆಟ್ಕೊಂಡು.
ಗಾಯ್ಸ್, ಇವಾಗ ಸರ್ಕಲ್ ಕಡೆ ಬಂದಿದ್ದೀವಿ ನೋಡ್ರಿ.
ಸೊ ಇದೇ ನಮ್ಮ ಬನ್ನೇರುಘಟ್ಟ ಸರ್ಕಲ್ಲು.
ಬನ್ನೇರುಘಟ್ಟ ಸರ್ಕಲ್ಲು, ಎಂಥ ಗಾಡಿಗಳು ಓಡಾಡ್ತವೆ ನೋಡ್ರಿ. ಇನ್ನೂ ಒಂದು ಸ್ವಲ್ಪ ಮುಂದೆ ಹೋದ್ರೆ ಹಂಗೆ ನಮ್ಮದು ರೀಚಾರ್ಜ್ ಮಾಡೋ ಜಾಗ ಬರುತ್ತೆ. ಅಲ್ಲಿ ಟಿವಿ ರೀಚಾರ್ಜ್ ಮಾಡಿಸ್ಕೊಂಡ್ಬಿಡೋಣ.
ಏನು ಇಷ್ಟೇ ಗಿಡ್ಕೊಂಡಿದ್ಯಾ? ನಾನು ಹಿಂಗೆ ಗಿರ್ಬೇಕು.
ಫಸ್ಟು ಟಿವಿ ರೀಚಾರ್ಜ್ ಮಾಡ್ಸೋಣ. ರೀಚಾರ್ಜ್ ಮಾಡಿಸ್ಬಿಟ್ಟು ಆಮೇಲೆ ನಾವು ಅಮ್ಮಗೆ ಒಂದು ಸ್ವಲ್ಪ ಟಾನಿಕ್ ತಗೊಬೇಕಂತೆ, ಅದು ತಗೊಂಬಿಟ್ಟು ಹೋಗೋದು. ನೋಡ್ರಿ ಗೈಸ್, ಜನ ನೋಡ್ರಿ ಬನ್ನೇರುಘಟ್ಟ ಕಡೆ.
ನೋಡಿ ಜನ ನೋಡ್ರಪ್ಪ ಸ್ವಾಮಿ ನೈಟಲ್ಲಿ. ನಾವೇನೋ ಒಳಗಿದ್ದೀರಿ, ಓಕೆ, ಆರಾಮಾಗಿರ್ಬೋದು.
ಆಚೆ ಕಡೆಯಿಂದ ಬರೋ.
ಆ ಕಡೆ ಓ ಕಮ್ಮಿ ಜನ ಬಂತು ಗಾಯ್ಸ್, ಇದೆ ಅಂಗಡಿ.
ಇದೆ ನೋಡ್ರಿ ಗೈಸ್, ಟಿವಿ ರೀಚಾರ್ಜ್ ಅಂಗಡಿ ಮಾಡಂಗೆ.
ಸೊ ಇದೇ ಅಂಗಡಿ, ಇಲ್ಲೇ ಬರೋದು ನಾವು ರೀಚಾರ್ಜ್ ಮಾಡ್ಸೋಕ್ಕೆ, ನಮ್ಮ ಮನೆಗೆ ಅವ್ರ ಮನೆಗೆಲ್ಲ. ಸೊ ನೋಡೋಣ.
ಆದ್ರೂ
ಗೈಸ್ ಹೆಂಗೈತೆ ಅಂಗಡಿ?
ಟಾಟಾ ಪ್ಲೇ.
ಸೊ ಗೈಸ್ ಇದೇ ಅಂಗಡಿಗೆ ಬರೋದು ನಾವು. ಹಾಂ, ಸೊ ಎಲ್ಲರಿಗೊಂದು thanks ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ 50 ಸಬ್ಸ್ಕ್ರೈಬರ್ ಮಾಡಿದ್ದೀರಾ, ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಇರಲಿ, ಇದೇ ಥರ ಇರಲಿ ಅಂತ ನಾನು ಬಯಸ್ತೀನಿ. ಸೊ ಇವಾಗ ರೀಚಾರ್ಜ್ ಮಾಡಿಸ್ತಾನೆ, ಬನ್ನಿ ಹೋಗಿ ನೋಡೋಣ ಏನು ಮಾಡಿಸ್ತಾನೋ ಅಂತ. ಗೈಸ್ ರೀಚಾರ್ಜ್ ಎಲ್ಲ ಮುಗೀತು ನೋಡ್ರಿ, ರೀಚಾರ್ಜ್ ಮುಗೀತು, ಇವಾಗ ಹೊಂಟಿದ್ದೀರಿ ಬನ್ನಿ.
ಯೂಟ್ಯೂಬಲ್ಲಿ ಮಾತಾಡ್ಬೇಕು.
ಮಾತಾಡ್ತೀಯಾ? ಹಾಂ
ಒಂದು ತಿಂಗಳಿಗೆ 480 ಹೇಳಿದ್ರು, ನಾನು 350 ಮಾಡಿದ್ರು.
ಹಾಂ.
ಟಾನಿಕ್ ತಗೊಬೇಕಲ್ಲ
ಗೈಸ್ ಜನ ಮತ್ತು ಗಾಡಿ ನೋಡಿದ್ರೆ ತಲೆ ಸುತ್ತಬಿಡ್ಬೇಕು. ಬನ್ನೇರುಘಟ್ಟ ಇದೇ ನಮ್ಮ ಬನ್ನೇರುಘಟ್ಟ, ಇಲ್ಲೇ ಪೊಲೀಸ್ ಸ್ಟೇಷನ್ನು. ನಡ್ಕೊಂಡು ಹೋಗ್ಬೇಕು, ಅದೇ ಗಾಡಿ ತಪ್ಪಿಸ್ಕೊಂಡು ಹೋಗೋದು. ಸೊ ಗೈಸ್ ಅಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬಂದ್ರಿ. ಇವಾಗ ಮಣಿಯವ್ರ ಅಮ್ಮಗೆ ಟಾನಿಕ್ ತಗೋಬೇಕು.
ನಮ್ಮ ಅಮ್ಮಗೆ. ನಮ್ಮ 32 ಏಜ್.
ನಮ್ಗೆ ಏನು ಕಫ ಇದೆಯಾ?
ಹಾಂ, ಕಫ ಇಲ್ಲ, ಕೆಮ್ಮು ಮಾತ್ರ.
ಬರೀ ಒಣ ಕೆಮ್ಮು.
ಹಾಂ, ಎಷ್ಟಣ್ಣ?
ಬೆಳಗ್ಗೆ 10 ml, ಸಾಯಂಕಾಲ 10 ml.
100.
So ಬರ್ದು ಗೈಸ್ ಇದನ್ನ ಎತ್ಕೊಂಡು ಹೋಗ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬೇಕು. ಸೊ ಗೈಸ್ ಇವಾಗ ಮನೆ ಹತ್ರ ಬಂದ್ರಿ. ಇವಾಗ ಆಂಜನೇಯ ದೇವಸ್ಥಾನದ ಇದು ಪೂಜೆ ಮಾಡ್ತವ್ರೆ, ಸತ್ಯನಾರಾಯಣ ಪೂಜೆ. ಎಲ್ಲರೂ ದರ್ಶನ ತಗೊಳ್ಳಿ. ಸೊ ಜೈ ಆಂಜನೇಯ. ಎಲ್ಲರೂ ಇವಾಗ ದರ್ಶನ ತಗೊಂಡು ಹೊಂಟದೆ ಮನೆ ಕಡೆ ನೋಡ್ರಿ.
ಯಾರು?
ಯಾರೋ ಗೊತ್ತಿಲ್ಲ.
ಇವನು.
ಹಾಂ ಯಾಕ ಬಾ. ಸೊ ಗೈಸ್ ನಮ್ಮ ಸಬ್ಸ್ಕ್ರೈಬರು ಅವ್ನು ಚಿಕ್ಕ ಹುಡುಗ ಬಾ. ಒಂದು ಲಿಫ್ಟ್ ಸಿಕ್ಕಿಲ್ಲ, ಏನಂದ್ರೇನು ಸಿಕ್ಕಿಲ್ಲ. ಮನೆಗೆ ಹೋಗೋದೇ ಇವಾಗ. ಊಟ ಏನು ಮಾಡೋರು ತಿಂದ್ಬಿಟ್ಟು ಹೋಮ್ವರ್ಕ್ ಏನಾಯ್ತೋ ಬರೆದ್ಬಿಟ್ಟು ಮಲಿಕೊಳ್ಳೋದೆ.
ನಂದಂತೂ ಇವತ್ತು ರೆಕಾರ್ಡ್ ಬುಕ್ ಕ್ಲೀನಾಗಿ ಬರೀತೀನಿ. ಆ ಮ್ಯಾಮು 3ಕ್ಕೆ 3 ಇರೋದು 3ಕ್ಕೆ 3 ಕೊಡಬೇಕು. ಟೋಟಲ್ 15ಕ್ಕೆ 15 ಕೊಡಬೇಕು, ಆ ಥರ ಬರೀ.
ಕತ್ಲೆನೇ ಆಗೋಯ್ತು.
ಒಂದು ಮಾರ್ಕ್ಸ್ ಹೆಚ್ಚು ಕಡಿಮೆ ಆಗ್ಬೇಕು.
ಅಯ್ಯ ಏನು ಕಾಣಿಸ್ತಾನೆ ಇಲ್ಲ, ಇಲ್ಲಿ ನೋಡು, ಕಾಣಿಸ್ತಾನೆ ಇಲ್ಲ. ಸೊ ಗೈಸ್ ಇವಾಗ ಮನೆ ಹತ್ರ ಬಂದಿದ್ದೀರಿ. ಗೈಸ್ ನಮ್ಮ ಬಿಲ್ಡಿಂಗಲ್ಲಿ ಹೊಸದೇನಂದರೆ ಇದೊಂದು ಗೇಟು ಮತ್ತು ಇದೊಂದು ಗೇಟ್, ಹೊಸ ಗೇಟ್ ಹಾಕ್ಬಿಟ್ಟವ್ರೆ. ಈ ಬಟ್ಟೆ ಕಟ್ಟಿರೋದು ಮಣಿ ಮನೆಯದು. ಅಪ್ಪ ಜೋರು ಜೋರಾಗಿ ಹೊಡ್ಕೊಳ್ಳೋದು ಕಟ್ಬಿಟ್ಟವ್ರೆ. ಅಪ್ಪ ಏನು ಕತ್ಲೆ ನೋಡಿಲಿ.
ಬಾ ಜಲ್ದಿ.
ಹಾಂ ಬಂದೆ.
ಸೊ ಗೈಸ್, ಕತ್ಲೆ ನಾನು ನಿಜ ಕಾಣಿಸ್ತಾರಲ್ಲ, ಇವಾಗ ಕಾಣಿಸ್ತೀನಿ. ಇವಾಗ ಬಂದೆ ಮನೆಗೆ. ನಮ್ಮ ಅಜ್ಜಿ.
ಬ್ಯಾಟ್ರಿಯಲ್ಲಿ ಬಿಟ್ಟಿದ್ದೆ ಬ್ಯಾಟ್ರಿ.
ಹಾಂ,
ಬ್ಯಾಟ್ರಿ ಅವ್ರ ಮನೇಲೆ ಬಿಟ್ಬಿಟ್ಟ.
ಯಾರು ಬ್ಯಾಟ್ರಿ?
ನಮ್ದು ಅಲ್ಲಿ ಇವನ ಬ್ಲ್ಯಾಕಿನ ಹಿಡ್ಕೊ ಬರಕ್ ಹೋದ.
ಇಲ್ಲ.
ಇಲ್ಲ, ಮತ್ತೆ ತಂದಿಲ್ಲ.
ನಾನು ತಗೊಂಡೇ ಹೋಗಿಲ್ಲ.
ನೀ ತಗೊಂಡೋಗಿಲ್ಲ.
ಮಣಿ ಕೈಲಿ ಇತ್ತು ಅವತ್ತು ಇದು.
ಅದು ಅವ್ರದ್ದಲ್ಲ ಬ್ಯಾಟ್ರಿ?
ಅಲ್ಲ, ನಮಗೂನು ತಗೊಂಡೋಗಿದ್ರು.
ತಗೊಂಡೋಗಿದ್ರಾ?
ನಾವು
ಹೌದಾ?
ಅದೇ ಮರಿ ತಗೊಂಡ್ಬಂದು ಕೊಟ್ನಲ್ಲ ನಾನು.
ನನಗೆ ಗೊತ್ತಿರಲಿಲ್ಲ. ಗೈಸ್, ನಮ್ಮ ಅಜ್ಜಿ ನೋಡಿದ್ರೆ ಇದು ಕುಡಿತಾರೆ, ಬಿಂದು ಜೀರ. ಹಾಯ್ ಮಾಡ್ಬಿಡಮ್ಮ ಎಲ್ಲರಿಗೂ.
ಹಾಯ್.
ಹಾಯ್. ಸೊ ಗೈಸ್, ನಿಮ್ಗೆ ಗೊತ್ತಿರಲ್ಲ ಅನ್ಸುತ್ತೆ, ನಮ್ಮಮ್ಮ ಟೈಲರು ಅಲ್ಲಮ್ಮ. ಹಾಯ್ ಮಾಡ್ಬಿಡಮ್ಮ. ನೋಡ್ರಿ, ಹೇಳು ಮಾಡೋ ಕೆಲಸ ಇಲ್ಲ. ಏಯ್, ಹಾಯ್ ಮಾಡು ಗೈಸ್ಗೆ.
ಹಾಯ್.
ಅದೊಂದು ಡೈಲಾಗ್ ಹೇಳ್ಬಿಡಮ್ಮ.
ಏನು?
Hello guys, welcome back to ನಮ್ಮ ಅಣ್ಣ ಬ್ಲಾಗು. ಅದೊಂದು ಹೇಳ್ಬಿಡು, ಹೇಳ್ಬಿಡು ಬೇಗ.
ಹಾಯ್, ಹಲೋ ಗಾಯ್ಸ್, ಸ್ವಾಗತ ಸುಸ್ವಾಗತ ನಮ್ಮ ಮನೆ ಬ್ಲಾಗ್ಗೆ.
ಏ ಅಯ್ಯಪ್ಪ,
ಅಯ್ಯೋ ಪಾಪ ಅಳ್ತಿದ್ದಾನೆ.
ಅದು ಅಲ್ಲೇ ಇರ್ಬೇಕು ಕಣವ ಅವ್ರ ಮನೇಲೆ.
ನಮ್ಮ ಬ್ಲ್ಯಾಕಿನ ಮುತ್ತು ಕೊಡ್ಲಿ ಅಂತ ಕಾಯ್ತು.
ಅವನ್ ಪಾಪ ಅವತ್ತು ತಂದು ಕೊಟ್ಟಿಲ್ಲ, ಅವ್ನ್ ಮರ್ತು ಬಿಟ್ಟವನೇನೋ.
ಹಾಂ ಸರಿ, ಕೇಳ್ತೀನಿ ಅಮ್ಮ. ಸೊ ಗೈಸ್, ಇವಾಗ ಕಾಣಿಸ್ತಿರ್ಬೋದು ನಿಮಗೆ, ಅವಾಗಲೇ ಒಂಚೂರು ಕಾಣಿಸ್ತಿಲ್ಲ. ಇನ್ನೇನು ಬಿದ್ದೈತೆ ಗುರು. ಮಮ್ಮ, ಇದೇನು ಮಮ್ಮ? ಅಬ್ಬ
ನಂಗೆ ಗೊತ್ತಿಲ್ಲ. ಈ ಕಡೆ ಬಾ, ತುಳಸಿ ಗಿಡದ ಹತ್ರ.
ನೋಡ್ರಿ ಹೆಂಗಾಗ್ಬಿಡೈತೆ. ಅದನ್ನೇ ತಿಕ್ತಿದ್ದೆ ನಾನು.
ಅಯ್ಯ, ಇದು ನೀರು ಬೀಳುತ್ತಲ್ಲ ಅಂದ್ಬಿಟ್ಟು ಅಲ್ಲಿ ವರ್ಷಕ್ಕೆ ಮಡಗಿದ್ರು.
ವರ್ಷ ಅದು ವರ್ಷಕ್ಕ ಇವಾಗ ಮಣಿ ಕರ್ಕೊಂಡು. ಗೈಸ್, ಇಲ್ಲಿ ಮಣಿ ಮನೆ, ಅಲ್ಲಿ ನಮ್ಮ ಮನೆ. ಚೆನ್ನಾಗಿದೆ ಒಂಥರ ಕಾಂಬಿನೇಷನ್. ಮಣಿ, ಓಯ್ ಮಣಿ, ಬಾ.
ಬೆಡ್ಶೀಟ್ ಆಗ್ಲೇ ಹಾಕಿದ್ದೆ, ತಿಕ್ತಾ ಇತ್ತು.
ಮಣಿನ ಕರ್ಕೊಂಡಿದ್ದ ಆಯ್ತು, ಇವಾಗ ಹೊಂಟಿದ್ದೀರಿ ಕೆಳಗಡೆ. ನಮ್ದು ಡೈ ಅಮ್ಮ, ಇಲ್ಲಿ ನೋಡು ಹೆಂಗ್ ಕಾಣಿಸ್ತೈತೆ ಬ್ಲ್ಯಾಕ್ ಬ್ಲ್ಯಾಕು. ಇಷ್ಟ ನೀನು ಇಷ್ಟ ನೀನು ಕಾವಣ್ಣ ಮೆಚ್ಚಿದೆ. ಗೈಸ್, ಇದೆಲ್ಲ ಹೆಂಗಾಗ್ಬಿಡೈತೆ ನೋಡ್ರಿ, ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ಬಂದಿದ್ದೀರಿ ಕೆಳಗೆ. ನಾನು ಮಣಿ ಮಣಿ ಮಣಿ. ಅದೇ ಸಾಂಗ್ ಬರುತ್ತಲ್ಲ ಗೈಸ್, ಮಣಿ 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 ಮಣಿಗೊಂದು ದಾರ ಅಂತ, ಹಂಗೈತೆ ಗತಿ. ಬಸ್ಸುಗಳು ಹೋಯ್ತಾವೆ. ನಮ್ದೇನಿಲ್ಲ ಗೈಸ್, ಈ ಕಡೆ ಆದರೆ ಮೆಜೆಸ್ಟಿಕ್, ನಾವು ಮೆಜೆಸ್ಟಿಕ್ ಕಡೆ ಹೋಗ್ಬೇಕಲ್ಲ, ಊರಿಗೆ ಹೋಗ್ಬೇಕಾದ್ರೆ ಬಸ್ಗಳು ಈಸಿಯಾಗಿ ಸಿಕ್ಬಿಡುತ್ತೆ. ಇದೇ ನಮ್ಮ ಪ್ಲೇಸು. ಇವಾಗ ಇಲ್ಲಿ ಬರೋದು ಅಮ್ಮ ಅಮ್ಮ ಎಕ್ಕದು.
ಕುತ್ಕೊಳ್ಳೋದೇ ನೋಡಿದ್ದೀರಿ. ಬಿಲ್ಡಿಂಗ್ ಹತ್ರ ಬಂದು ಇಲ್ಲಿಂದ ಹಿಂಗೆ ನಡ್ಕೊ ಬಂದು ಹಿಂಗೆ ಬಂದು ಹಿಂಗೆ ಕುತ್ಕೊಳ್ಳೋದು ಅಷ್ಟೇ. ಹಳ್ಳ ಮಾಡಿ.
ಗಾಯ್ಸ್, ಇವತ್ತಿಗಿಷ್ಟೇ. ನಮ್ಮ ವ್ಲಾಗಿಂಗ್ ಚೆನ್ನಾಗಿದ್ರೆ, ಇಷ್ಟ ಇದ್ದರೆ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬೆಲ್ ಐಕಾನ್ ಆಲಲ್ಲಿ ಇಕ್ಕೊಳ್ಳಿ. ನೀನೊಂದು ಸ್ವಲ್ಪ ಹೇಳು.
ನಾನೇನು ಹೇಳೋದಿಲ್ಲ ಗೈಸ್, ಅದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ನಮ್ಮ ಡೈಲಿ ಬ್ಲಾಗ್ ಇದೇ ಥರ ಸಿಗ್ತಾ ಇರುತ್ತೆ, ನೋಡ್ತಾ ಇರ್ರಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ಖುಷಿ ವಿಚಾರ ಹೇಳ್ಬೇಕಂದ್ರೆ 50 ಸಬ್ಸ್ಕ್ರೈಬ್ ಮಾಡಿದ್ದೀರಾ, thanks. ಅದಕ್ಕೆ ಹೇಳ್ಬಿಟ್ಟು ನೀನು thanks.
Thank you.
ಇನ್ನೇನಿಲ್ಲ ಗೈಸ್, ನಾಳೆ ಬೆಳಗ್ಗೆ 8 ಗಂಟೆಗೆಲ್ಲ ವೀಡಿಯೋ ಸಿಗುತ್ತೆ, ಅಲ್ಲಿ ಗಂಟೆ ನೋಡ್ತಾ ಇರಿ. Thank you for watching, bye.